ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಸಿನಿಮಾ ಮುಹೂರ್ತಕ್ಕೆ ಬಂದು ವಿಶ್ ಮಾಡಿರೋ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಐ ವೆರಿ ಹಂಬಲ್ ಇವತ್ತು ಸ್ಟೇಜ್ ಮೇಲೆ ಕೂತಿರೋರು ಎಲ್ರೂ ನನಗೆ ಮನಸ್ಫೂರ್ತಿ ವಿಶ್ ಮಾಡಿದ್ದಾರೆ ಐ ಆಮ್ ವೆರಿ ಗ್ರೇಟ್ಫುಲ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಇವತ್ತು ಬಂದು ವಿಶ್ ಮಾಡಿರೋದಕ್ಕೆ ಆ್ಯಂಡ್ ಸಿಟಿ ಲೈಟ್ಸ್ ತುಂಬಾ ಒಳ್ಳೆ ಪಾತ್ರ ಸಿಕ್ಕಿದೆ ನನಗೆ ನನ್ನ ಡೆಬ್ಯೂಗೆ ನಾನು ಏನು ಅನ್ಕೊಂಡಿದ್ದೆ ಅನ್ ಅಂಥದ್ದೇ ಒಂದು ಪಾತ್ರ ಆಗಿದೆ ಲುಕಿಂಗ್ ಫಾರ್ವರ್ಡ್ ಟು ಬಿ ವರ್ಕಿಂಗ್ ವಿತ್ ಎವ್ರಿಬಡಿ ಆನ್ ಸ್ಟೇಜ್ ಐ ಏನಂತ ನಮ್ಮ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಅವರು ಹಾಗೂ ಮತ್ತೆ ವಿಕ್ರಮ್ ಆರ್ಯ ಸರ್ ಸ್ಪೆಷಲ್ ಮೆನ್ಷನ್ ಟುಡೇ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಡಿರೆಕ್ಟರ್ ವಿಜಯ್ ಕುಮಾರ್ ಸರ್ ಥ್ಯಾಂಕ್ ಯು ಆ್ಯಂಡ್ ಮಾಸ್ತಿ ಸರ್ ಚರಣ್ ಸರ್ ಸುಧೀರ್ನ विनोदन विनायक वन इवनिंग नाना님 ನಿಮ್ಮ ಜೊತೆ ಕೆಲಸ ಮಾಡಕ್ಕೆ ಐ ಆಮ್ लुக்கிಂಗ್ ಫಾರ್ವರ್ಡ್ ಥ್ಯಾಂಕ್ ಯು ಸೋ ಮಚ್ ಎಸ್ ಮಲೆಕು ಮಿಸ್ತಿರ ಅಂತ ಇಂಗ್ಲಿಷ್ ಗೆ ಜವಾಬ್ದಾರಿ ಇದೆ ಅಂತ ಹೇಳಿ ಯಾಕಂದ್ರೆ ಜನ ಕೂಡ ತುಂಬಾನೇ ಕ್ಯೂರಿಯಾಸಿಟಿ ಇಂದ ಕಾಯ್ತಾರೆ ಹೇಗ್ ಮಾಡಬಹುದು ವಿನಾಯಕ ಅವರ ಮಕ್ಕಳು ಹೇಗೇ ನಮ್ಮ ರಜೆ ಕೊಡ್ತೀರೋ ನಾನು ಥ್ಯಾಂಕ್ ಯು ಸೋ ಮಚ್ ಇವೇನೇನ್ ಹೇಳಿದ್ರಿ ಇವಾಗ ಅಷ್ಟು ಎಟ್ಟು ಪ್ರೂವ್ ಇನ್ನ ಪ್ರೂಫ್ ಮಾಡ್ಕೋಬೇಕು ಈ ಸಿನಿಮಾ ಮೂಲಕ ಸೊ ತಯಾರಿ ಕೋರ್ಸ್ ಮಾಡ್ಕೊಂಬತ್ತ ನಾನು ಈಗ ಒನ್ ಇಯರ್ ಆಕ್ಟಿಂಗ್ ಕೋರ್ಸ್ ಮಾಡ್ಕೊಂಬತ್ತೆ ಅದಾದ್ಮೇಲೆ ಪಾತ್ರ ತಯಾರಿ ನಡೀತೀವಿ ತುಂಬಾ ಜವಾಬ್ದಾರಿ ಹೊತ್ಕೊಂಡು ಬೆಂಗಳೂರಿಗೆ ನಡೆಯುವಂತ ಕತೆ ಲಂಡನ್ ನೀವು ಕೋಸ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ರಲ್ಲ ಅಲ್ಲಿ ಈ ಪಾತ್ರನೇ ಗೊತ್ತಿರಲ್ಲ ಅವರಿಗೆ ಸೊ ನೀವು ಇಲ್ಲಿ ಕೆಟ್ಟ ಹೋಗಿ ಮಾಡ್ಬೇಕಾಗಿಸುತ್ತೆ ಜೊತೆಗೆ ನಾವು ಇಲ್ಲಿ ನೋಡೋವಾಗ ಬೆಂಗಳೂರು ರೋಡ್ ರೋಡ್ಗಳಲ್ಲಿ ಜಾಸ್ತಿ ಲೇಡೀಸೇ ಆ ದೇವ್ರನ್ನ ಹೊತ್ಕೊಂಡು ಬರೋದು ಸೊ ನೀವೇನಾದ್ರೂ ಅನ್ ಆಟ ಆರ್ ಆರ್ ಲೇಡೀಸ್ ಇದ್ದಾಗ ಮಾತಾಡ್ತೀ ಅವ್ರ ಜೊತೆ ಹೇಗೆ ಅವ್ರ ಹಾವ ಭಾವಗಳು ಅಂತ ತಿಳ್ಕೊಂಡಿರೋದು ಏನಾದ್ರೂ ಇದೆಯಾ ಅಂತ ಸೊ ಫೋಟೋ ಶೂಟ್ ಮಾಡಿದ್ವಲ್ಲ ಅವತ್ತು ಅವ್ರು ಎಲ್ರೂ ಕರ್ಸಿದ್ರು ಅವ್ರು ಎಲ್ಲರೂ ನಾವು ಅವ್ರನ್ನ ನೋಡಿ ಕಲ್ತಿದ್ದು ತುಂಬಾ ಇತ್ತು ಜಸ್ಟ್ ಏನು ಹೇಳ್ತಾರೆ ಅವ್ರು ಮ್ಯಾನರಿಸಮ್ ಆಗಿ ಅವರು ಅದೊಂದು ರಾನ್ ಹೆಸರಿರುತ್ತಲ್ಲ

ഡോക്ടർ ഇരല്ല അവർ ഡിറക്ടർ ആണ്